ವಿದ್ಯಾ ಜಯ ಜಯ ಹೋ, ಆತ್ಮವಿದ್ಯಾ ಜಯ ಜಯ ಹೋ, ಬ್ರಹ್ಮ ವಿದ್ಯಾ ಜಯ ಜಯ ಹೋ,
ಆತ್ಮವಿದ್ಯಾ ಜಯ ಜಯ ಹೋ, ಬ್ರಹ್ಮ ವಿದ್ಯಾ ಜಯ ಜಯ ಹೋ, ಆತ್ಮವಿದ್ಯಾ ಜಯ ಜಯ ಹೋ, ಬ್ರಹ್ಮ ವಿದ್ಯಾ ಜಯ ಜಯ ಹೋ.
ಆನಂದ ವಿದ್ಯಾ ಜಯ ಜಯ ಹೋ, ಆರೋಗ್ಯ ವಿದ್ಯಾ ಜಯ ಜಯ ಹೋ, ಆನಂದ ವಿದ್ಯಾ ಜಯ ಜಯ ಹೋ, ಆರೋಗ್ಯ ವಿದ್ಯಾ ಜಯ ಜಯ ಹೋ, ನಿರ್ವಾಣ ವಿದ್ಯಾ ಜಯ ಜಯ ಹೋ, ಭಾಗ್ಯ ವಿದ್ಯಾ ಜಯ ಜಯ ಹೋ,
ಆನಂದ ವಿದ್ಯಾ ಜಯ ಜಯ ಹೋ, ಆರೋಗ್ಯ ವಿದ್ಯಾ ಜಯ ಜಯ ಹೋ, ಆನಂದ ವಿದ್ಯಾ ಜಯ ಜಯ ಹೋ, ಆರೋಗ್ಯ ವಿದ್ಯಾ ಜಯ ಜಯ ಹೋ, ನಿರ್ವಾಣ ವಿದ್ಯಾ ಜಯ ಜಯ ಹೋ, ಭಾಗ್ಯ ವಿದ್ಯಾ ಜಯ ಜಯ ಹೋ.
ಶ್ವಾಸ ವಿದ್ಯಾ ಜಯ ಜಯ ಹೋ, ದಿವ್ಯ ಶ್ವಾಸ ವಿದ್ಯಾ ಜಯ ಜಯ ಹೋ, ಧ್ಯಾನ ವಿದ್ಯಾ ಜಯ ಜಯ ಹೋ, ದಿವ್ಯ ಧ್ಯಾನ ವಿದ್ಯಾ ಜಯ ಜಯ ಹೋ, ಜಯ ಹೋ ಜಯ ಹೋ ಜಯ ಹೋ ಜಯ ಹೋ.
ಆ ವಿರಕ್ತ ಪರಂಪರೆಯಲ್ಲಿ ಸಾಗಿ ಬಂದಂಥ ಎಂಟನೇ ಯತಿಗಳು ಮಹಾಂತ ಸ್ವಾಮಿಗಳು ಅಂತ. ಆ ಸ್ವಾಮಿಗಳು ಈ ಧರ್ಮ ಪ್ರಚಾರಕ್ಕಾಗಿ ಈ ಬಳ್ಳಾರಿಯ ಭಾಗಕ್ಕೆ ಬಂದಿರ್ತಾರೆ. ಆ ಬಳ್ಳಾರಿಯ ಭಾಗದ ಬಾಚಿಗೊಂಡನ ಹಳ್ಳಿ ಅಂತ. ಆ ಹಳ್ಳಿಗೆ ಬಂದು ಪ್ರವಚನವನ್ನು ನೀಡ್ತಾ ಇದ್ದಾಗ ಅವರು ಒಬ್ಬ ವ್ಯಕ್ತಿಯನ್ನು ಕಾಣ್ತಾರೆ. ಅವ್ರ ಮುಖದಲ್ಲಿ ಏನೋ ತೇಜಸ್ಸು, ವರ್ಚಸ್ಸು ಇರುತ್ತೆ. ಆಗ ಆ ಸ್ವಾಮಿಗಳಿಗೆ ಅನಿಸುತ್ತೆ, ಇವನು ಈ ವಿರಕ್ತ ಪೀಠದ ಪರಂಪರೆಯ ಮುಂದುವರಿಕೆಗೆ ಕಾರಣವಾಗಬಹುದು ಅಂತ. ಹಾಗಾಗಿ ಆ ವ್ಯಕ್ತಿಗೆ ಶ್ರೀಮದ್ ಅರ್ಧನಾರೀಶ್ವರ ಅಂತ ನಾಮಕರಣ ಮಾಡಿ ವಿರಕ್ತರನ್ನಾಗಿಸಿ ಅವರನ್ನು ಧರ್ಮ ಪ್ರಚಾರಕ್ಕೆ ಅಣಿ ಮಾಡ್ತಾರೆ. ಆಗ ಆ ಅರ್ಧನಾರೀಶ್ವರ ಸ್ವಾಮಿಗಳು ಧರ್ಮ ಪ್ರಚಾರವನ್ನು ಮಾಡ್ತಾ ಈ ಭಾಗಕ್ಕೆ, ಅಂದರೆ ನಾನೀಗೇನಿದ್ದೇನಲ್ಲ ಡಂಬಳ, ಈ ಭಾಗಕ್ಕೆ ಬರ್ತಾರೆ.
ಆಗ ಈ ಪ್ರದೇಶದಲ್ಲಿ ವೀರಭದ್ರ ನಾಯಕ ಅಂತಕ್ಕಂಥವನು ಇಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ಆ ಅರ್ಧನಾರೀಶ್ವರ ಸ್ವಾಮಿಗಳು ಈ ಪ್ರದೇಶಕ್ಕೆ ಬರ್ತಾರೆ. ಬಂದು ಇಲ್ಲಿ ಧರ್ಮ ಪ್ರವಚನವನ್ನು ಮಾಡ್ತಾ ಇರುವಾಗ ಈ ವೀರಭದ್ರ ನಾಯಕ ಸ್ವಾಮಿಗಳನ್ನು ಹೋಗಿ ಭೇಟಿ ಮಾಡ್ತಾನೆ. ಸ್ವಾಮಿಗಳಲ್ಲಿರ್ತಕ್ಕಂತಹ ತೇಜಸ್ಸನ್ನು ಕಂಡು ಸ್ವಾಮಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತಾನೆ, ಒಂದು ಮನವಿಯನ್ನು ಸಲ್ಲಿಸ್ತಾನೆ. ಏನು ಅಂತಂದರೆ, ಸ್ವಾಮೀಜಿ, ನಮಗೆ ಮಕ್ಕಳಿಲ್ಲ, ದಯಮಾಡಿ ನಮಗೆ ಮಕ್ಕಳನ್ನು ಅನುಗ್ರಹಿಸಿ ಅಂತ ಬೇಡಿಕೊಳ್ತಾನೆ. ಆಗ ಸ್ವಾಮೀಜಿಗಳು ವಿಭೂತಿಯನ್ನು ಮಂತ್ರಿಸಿ ಆ ಅರಸನಿಗೆ ಕೊಡ್ತಾರೆ. ಅದು ಯಾವ ಶಕ್ತಿಯ ಮಹಿಮೆಯೋ ಏನೋ ಆ ಅರಸನಿಗೆ ಮಕ್ಕಳಾಗಿ ಬಿಡುತ್ತೆ. ಆ ಮಗುವಿಗೆ ಬೂದಿ ಬಸಪ್ಪನಾಯಕ ಅಂತ ಹೆಸರಿಡ್ತಾನೆ. ಅಂದಿನಿಂದ ಈ ಸ್ವಾಮಿಗಳು ಈ ಪ್ರದೇಶದಲ್ಲೆಲ್ಲ ಪ್ರಖ್ಯಾತವಾಗಿ ಬಿಡ್ತಾರೆ. ಹಾಗೆ ಅಂದಿನಿಂದ ಸ್ವಾಮಿಗಳು ಇಂದಿನವರೆಗೂ ಇಲ್ಲಿನ ಜನರನ್ನು ಪೊರೀತಾ ಬಂದಿದ್ದಾರೆ. ಅಂದಹಾಗೆ ಆ ಸ್ವಾಮಿಗಳ ಲಿಂಗೈಕ್ಯರಾದಂಥ ಸ್ಥಳ ಇದು. ಆ ಲಿಂಗೈಕ್ಯ ಮಂಟಪವನ್ನು ನಾವೀಗ ದರ್ಶನ ಮಾಡೋಣ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ?
ನೀವೀಗ ನೋಡುತ್ತಿರುವುದೇ ಅರ್ಧನಾರೀಶ್ವರ ಸ್ವಾಮಿಗಳ ಗದ್ದುಗೆ. ಇವರ ದರ್ಶನ ಮಾಡಿದವರೇ ಮಹಾಪುಣ್ಯವಂತರು ಅಂತ ಹೇಳ್ತಾರೆ ಇಲ್ಲಿನ ಭಕ್ತರು.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ,
ಇವರ ನಂತರದ ಶಿಷ್ಯ ಪರಂಪರೆ ಈಗಿನ ಗದಗದಲ್ಲಿ ನೆಲೆ ನಿಂತಿತು ಅಂತ ಹೇಳ್ತಾರೆ.
ಕೂಡಲ ಸಂಗಮ ದೇವ.
ನಾನೀಗ ನಿಂತಿರ್ತಕ್ಕಂಥ ಜಾಗ ಗದಗಿನ ತೋಂಟದಾರ್ಯ ಮಠ. ನಾವಾಗಲೇ ನೋಡಿದ್ವಿ, ಶ್ರೀಮದ್ ಅರ್ಧನಾರೀಶ್ವರ ಮಹಾಸ್ವಾಮಿಗಳು ಒಬ್ಬ ರಾಜನಿಗೆ ಅನುಗ್ರಹ ಮಾಡಿ ಆನಂತರದ ಗುರು ಪರಂಪರೆ ಬಂದು ನೆಲೆ ನಿಂತಿದ್ದು ಈ ಗದಗಿನ ತೋಂಟದಾರ್ಯ ಮಠದಲ್ಲಿ. ಅಂದಹಾಗೆ ಈ ಮಠಕ್ಕೆ ಇಷ್ಟು ಪ್ರಾಶಸ್ತ್ಯ ಬರಲಿಕ್ಕೆ ಕಾರಣ ಏನು, ಯತಿಗಳೆಲ್ಲ ಇಲ್ಲೇ ಸ್ಥಿರವಾಗಿ ಉಳಿಲಿಕ್ಕೆ ಕಾರಣವೇನು ಅಂತಂದರೆ ಅದಕ್ಕೊಂದು ಮಹತ್ತರವಾದ ಕಾರಣ ಇದೆ.
ಆನಂದರಾವ್ ಅನ್ನುವಂಥ ಒಬ್ಬ ದೇಸಾಯಿಗೆ ಕಣ್ಣು ತೊಂದರೆ ಆಗಿತ್ತು, ಅವನಿಗೆ ಕಣ್ಣು ಕಾಣಿಸ್ತಿರಲಿಲ್ಲ. ಆಗ ಇಲ್ಲಿ ಕರಿಬಸವೇಶ್ವರರ ಗದ್ದುಗೆ, ಅದು ಕೂಡ ಈ ಪ್ರಭು ಸಂಪ್ರದಾಯ ಬಸವ ಸಂಪ್ರದಾಯದ ಪರಂಪರೆಯ ಗದ್ದುಗೆ ಅದು. ಇದು ಊರಿರಲಿಲ್ಲ ಆವಾಗ. ಆ ಗದ್ದುಗೆ ಪ್ರಭಾವ ಎಷ್ಟಿತ್ತು ಅಂದರೆ ಆ ಗದ್ದುಗೆ ಅನ್ನೋ ಹೆಸರಿನಿಂದಲೇ ಗದುಗಾಯಿತು ಅಂತ ಕೂಡ ಕೆಲವು ಜನ ಹೇಳ್ತಾರೆ. ಆ ಆನಂದರಾವ್ ದೇಸಾಯಿಗೆ ಈ ಗದ್ದುಗೆಗೆ ನಡೆದುಕೊಂಡ, ಆಗ ಅವನಿಗೆ ಕಣ್ಣು ಬಂತು.
ಹಾಗೆ ಒಂದು ಪವಾಡ ಸದೃಶ ಕ್ಷೇತ್ರವಾದ್ದರಿಂದ ಈ ಕ್ಷೇತ್ರಕ್ಕೆ ಹೆಚ್ಚು ಮಹತ್ವ ಬಂತು. ಅಂದು ಆ ಆನಂದ ದೇಸಾಯಿಗೆ ಕಣ್ಣು ಕೊಟ್ಟಂಥ ಗುರುಗಳ ಗದ್ದುಗೆಯನ್ನು ನಾವಿಂದಿಗೂ ಕಾಣಬಹುದು. ಅದೇ ಗದ್ದುಗೆಗೆ ಇಲ್ಲಿ ನಿತ್ಯ ಪೂಜೆ ನೆರವೇರುತ್ತೆ.
ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರಜಿಹ್ವೆ ನ ಚ ಘ್ರಾಣನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯುಃ ಚಿದಾನಂದರೂಪ ಶಿವೋಹಂ ಶಿವೋಹಂ ಚಿದಾನಂದರೂಪ ಶಿವೋಹಂ ಶಿವೋಹಂ.
ಇಂದು ಮಠದ ಏಳಿಗೆ ಹಾಗೂ ಭಕ್ತರ ಮಾರ್ಗದರ್ಶನಕ್ಕೆ ಗುರುಪೀಠವನ್ನು ಅಲಂಕರಿಸಿರುವವರು ಈ ಸಿದ್ಧಲಿಂಗ ಸ್ವಾಮಿಗಳು.
ಗುರುರ್ಬ್ರಹ್ಮಾ ಗುರುರ್ವಿಷ್ಣುಃ ಗುರುದೇವೋ ಮಹೇಶ್ವರಃ.